ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿದಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳು. ಹಾಗೂ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೂ ಈ ತಿಂಗಳಲ್ಲಿ ಈಗ ನವೆಂಬರ್ ತಿಂಗಳಲ್ಲಿ ಬರತಕ್ಕಂತಹ ಕರ್ನಾಟಕ ರಾಜ್ಯೋತ್ಸವ, ಆರಂಭದ ದಿನ ಬರುವಂಥ ಕನ್ನಡ ರಾಜ್ಯೋತ್ಸವ ಹಾಗೂ ನವೆಂಬರ್ 1, 2ರಂದು ಬರುವಂತಹ ದೀಪಾವಳಿಯ ಪರ್ವಕಾಲದ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ನವೆಂಬರ್ ತಿಂಗಳ ಮೇಷರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮೇಷರಾಶಿಗೆ ನವೆಂಬರ್ ತಿಂಗಳು ಅನೇಕ ರೀತಿಯ ಉತ್ತಮ ಫಲಗಳ ಒಂದು ನಿರೀಕ್ಷೆ ಇರುತ್ತೆ. ಅಲ್ಲಿ ವಿಶೇಷವಾಗಿ ಶನಿ ದೇವರ ಕೃಪಾಲಾಭ ಮತ್ತು ಆರೋಗ್ಯ ಮಾತು ಎಚ್ಚರ ಎಂಬ ಒಂದು ವಾಕ್ಯ ಬಂದಿದೆ. ಯಾಕಂದರೆ ಇದೇ ತಿಂಗಳಲ್ಲಿ ಈಗ ಶನಿ ಮಹಾರಾಜರ ವಕ್ರಗತಿ ನಿವಾರಣೆ ಆಗುತ್ತೆ. 14ರ ಬಳಿಕ ಅವರ ವಕ್ರಗತಿ ನಿವಾರಣೆಗೆ ಅವರು ರುಜುಗತಿಯನ್ನು ತಲುಪ್ತಾರೆ. ನಿಮಗೆ ಆಗಲೇ ಲಾಭಸ್ಥಾನದಲ್ಲಿರುವಂತಹ ಒಂದು ಅವಕಾಶ, ಶನಿ ಮಹಾರಾಜರು ಲಾಭಸ್ಥಾನದಲ್ಲಿರುವಂಥ ಏಕೈಕ ರಾಶಿ ಮೇಷರಾಶಿಯಾಗಿರುತ್ತೆ. ಅದು ಮುಂದಿನ ಮಾರ್ಚ್ ಅಂತ್ಯದವರೆಗೂ, ಯಾವಾಗ ಶನಿ ಮಹಾರಾಜರು ರಾಶಿಯನ್ನು ಬದಲಿಸ್ತಾರೋ ಅಲ್ಲಿವರೆಗೂ ನಿಮಗೆ ಆ ಲಾಭಸ್ಥಾನದ ಲಾಭ ಇರುತ್ತೆ. ಹಾಗಾಗಿ ಇದೊಂದು ಕೊನೆಯ ಅವಕಾಶಗಳು, ಕೊನೆಯ ಕೆಲವು ತಿಂಗಳು ಅಂದರೆ ಕೊನೆ ಕೊನೆ ಒಂದು 5-6 ತಿಂಗಳುಗಳ ಇರುವಂತಹ ಈ ಅವಕಾಶದಲ್ಲಿ ನೀವು November, December, January, February, March ಎಂಬಂತಹ 5 ತಿಂಗಳುಗಳಲ್ಲಿ ಶನಿ ಮಹಾರಾಜರಿಂದ ಒಂದು ಲಾಭಸ್ಥಾನದ ಲಾಭವನ್ನು ಪಡಿಬೋದು. ಆ ಬಳಿಕ ಏನಾಗುತ್ತೆ ಅಂದರೆ, ಆ ಬಳಿಕ ನಿಮ್ಮ ರಾಶಿಗೂ ಅಲ್ಲಿ ಸಾಡೆ ಸಾತಿ ಆರಂಭ ಆಗುವಂಥದ್ದಿರುತ್ತೆ. ಅಲ್ಲಿ ಯಾವಾಗ ಶನಿ ಮಹಾರಾಜರು ಮೀನರಾಶಿಗೆ ಪ್ರವೇಶಿಸ್ತಾರೋ ಮಾರ್ಚ್ ತಿಂಗಳ ಅಂತ್ಯದ ಮಾರ್ಚ್ 30ರಂದು, ಆ ಬಳಿಕ ನಿಮಗೆ ಅಲ್ಲಿ ಏಪ್ರಿಲ್ ತಿಂಗಳಿಂದ ಅಲ್ಲಿ ಸಾಡೆ ಸಾತಿ ಆರಂಭ ಆಗುತ್ತೆ. ಹಾಗಾಗಿ ಇದು ಒಂದು ಕೊನೆಯ ಅವಕಾಶ ಈಗ ಮತ್ತೊಮ್ಮೆ ಬರ್ತಾಯಿದೆ. ಇಷ್ಟು ದಿನ ಶನಿ ಮಹಾರಾಜರು ನಿಮಗೆ ಲಾಭಸ್ಥಾನದಲ್ಲಿ ಇದ್ದರು, ಆದರೆ ಅವರಿಗೆ ವಕ್ರಗತಿ ಇತ್ತು. ಆ ವಕ್ರಗತಿ ಈಗ ನಿವಾರಣೆ ಆಗುತ್ತೆ ನವೆಂಬರ್ ತಿಂಗಳಲ್ಲಿ. ನವೆಂಬರ್ 15ರಂದು ಬಳಿಕ ಅವರ ಒಂದು ವಕ್ರಗತಿಯಿಂದ ರುಜುಗತಿಯಲ್ಲಿರ್ತಾರೆ. ಆಗ ಶನಿ ಮಹಾರಾಜರು ನಿಮಗೆ ವಿಶೇಷವಾದ ಲಾಭಗಳು ಬರುವಂಥದ್ದು. ಜೊತೆಗೆ ಅಲ್ಲಿ ಇನ್ನಿತರ ಗ್ರಹಗಳ ಸಹ ಮಧ್ಯೆಗೆ ಬುಧನ ಒಂದು ಅನುಗ್ರಹ ಬರುವಂಥದ್ದು, ಶುಕ್ರನ ಅನುಗ್ರಹ ಬರುವಂಥದ್ದು, ಅಲ್ಲದೆ ಕೇತು ಸಹ ನಿಮಗೆ ಪೂರಕವಾಗಿರುತ್ತೆ. ಉದಾಹರಣೆಗೆ ಅಲ್ಲಿ 4 ಗ್ರಹಗಳು ನಿಮಗೆ ಈ ತಿಂಗಳಲ್ಲಿ ಹೆಚ್ಚಿನ ಒಂದು ಅವಕಾಶವನ್ನು ಕೊಡುವಂಥ ಒಂದು ಪ್ರಬಲವಾದ 4 ಗ್ರಹಗಳಿರ್ತವೆ. ಮಧ್ಯೆ ಮಧ್ಯೆ ಚಂದ್ರನ ಬೆಂಬಲ ಬರುವಂಥದ್ದು ಇರುತ್ತೆ. ಚಂದ್ರನ ಸಹ ನಿಮಗೆ 15 ದಿನಗಳಲ್ಲಿ ಚಂದ್ರನ ಅನುಕೂಲ ಸಹ ಬರ್ತಾಯಿದೆ. ಹಾಗಾಗಿ ನವೆಂಬರ್ ತಿಂಗಳು ಒಂದು ಮಹತ್ವದ ತಿಂಗಳಾಗಿರುತ್ತೆ. ಅಂದರೆ ಅಥವಾ ಇನ್ನು ಬರುವಂತಹ ಈ ಒಂದು ಮಾರ್ಚ್ವರೆಗಿನ ಅವಧಿ ನಿಮಗೆ ಒಂದು ಮಹತ್ವದ ಅವಧಿಯಾಗಿರುತ್ತೆ. ಹಾಗಾಗಿ ಇದನ್ನು ನೀವು ಸದುಪಯೋಗ ಪಡಿಸಿಕೊಳ್ಬೇಕು. ಯಾವುದೇ ರೀತಿಯ ದುರುಪಯೋಗಕ್ಕಾಗಲಿ ಅಥವಾ ಬೇರೆ ಬೇರೆ ರೀತಿಯ ಒಂದು ಅನೈತಿಕ ವಿಚಾರ, ಅಕ್ರಮ ವಿಚಾರ, ಭ್ರಷ್ಟಾಚಾರದ ವಿಚಾರ, ಇನ್ನಿತರ ಒಂದು ಅಡ್ಡದಾರಿಯ ವಿಚಾರಗಳಿಗೆ ಹೋದರೆ ಅಲ್ಲಿ ಶನಿ ಮಹಾರಾಜರು ಅದರ ಒಂದು ಶಿಕ್ಷೆಯನ್ನು ಮುಂದಿನ ಸಾಡೆ ಸಾತಿ ಅವಧಿಯಲ್ಲಿ ಕೊಡಲಿದ್ದಾರೆ. ಹಾಗಾಗಿ ಈಗ ಒಂದು ನೀವು ಎಚ್ಚರಿಕೆಯಿಂದ ಇದನ್ನು ಸದ್ಬಳಕೆ ಮಾಡಿಕೊಳ್ಳುವಂಥ ಒಂದು ಮೇಷರಾಶಿಯವರು ಗಮನಿಸಬೇಕಾಗುತ್ತೆ. ನಿಮಗೆ ಇದರ ಮಧ್ಯೆ ಈ ನವೆಂಬರ್ ತಿಂಗಳಲ್ಲಿ ಈಗ 15ರ ಬಳಿಕ ಹೊಸ ಹೊಸ ಅವಕಾಶಗಳು ಬರ್ಬೋದು. ಹಿಂದೆ ನಿಮಗೆ ನಿಧಾನವಾಗಿದ್ದ ಕೆಲಸ ಕಾರ್ಯಗಳು ಸ್ಪೀಡ್ ಆಗ್ಬೋದು. ಅದು ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ಸಂಬಂಧಿತ ಭೂಮಿ, ಮನೆ ಕೊಳ್ಳುವ ಸಂಬಂಧ, ಮನೆ ಕಟ್ಟುವ ವಿಚಾರ ಎಲ್ಲ ನಿಧಾನ ಆಗಿದೆ ಅಥವಾ ಸ್ಲೋ ಆಗಿದ್ದು ವಕ್ರಗತಿ ಇದ್ದಾಗ ಈಗ ಅವೆಲ್ಲ ಸ್ಪೀಡಾಗಿ ಆಗುತ್ತೆ. ಏನೇನು ಕೆಲಸಗಳು ಬಾಕಿ ಇದ್ದು ಅದು ಸ್ಪೀಡಾಗಿ ಆಗುತ್ತೆ. ಜೊತೆಗೆ ನಿಮಗೆ ಏನಾದರೂ ಸಿಗಬೇಕಾದ ಸವಲತ್ತುಗಳು, ಸರ್ಕಾರದ ಮೂಲಕ ಸಿಗಬೇಕಾದ ಏನಾದರೂ ನಿಮಗೆ ಯೋಜನೆಗಳ ಲಾಭಗಳು ಇವೆಲ್ಲವೂ ಈಗ ನಿಮಗೆ ವೇಗವಾಗಿ ಸಿಗಲಿಕ್ಕೆ ಆರಂಭ ಆಗುತ್ತೆ. ಹಾಗಾಗಿ ಈ ಬಂದಂಥ ಒಂದು ಅವಕಾಶವನ್ನು ನೀವು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಬೇಕು. ಇನ್ನು ನವೆಂಬರ್ ತಿಂಗಳ ಒಂದು ಇತರ ಗ್ರಹಗಳಂದರೆ ಇತರ ಒಟ್ಟು ಗ್ರಹಗಳ ಒಂದು ಸ್ಥಿತಿಯನ್ನು ಗಮನಿಸಿದಾಗ ಮೊದಲನೇದಾಗಿ ರವಿ ಅಥವಾ ಸೂರ್ಯನಿಂದ ಗಮನಿಸಬೇಕು. ಸೂರ್ಯನು ಆ ಗ್ರಹಗಳಿಗೆ ಅಧಿಪತಿ. ಆ ಸೂರ್ಯನ ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಹೇಗೆ ಇದೆ ನೋಡಿದಾಗ ಈ ತಿಂಗಳಲ್ಲಿ ನಿಮಗೆ ಸೂರ್ಯನ ಅನುಗ್ರಹ ಅಷ್ಟು ಉತ್ತಮವಾಗಿರುವುದಿಲ್ಲ. ಆತಕನು ತುಲಾ ರಾಶಿಯಲ್ಲಿ 15ರವರೆಗೆ ಸೂರ್ಯ ಭಗವಾನರು ತುಲಾ ರಾಶಿಯಲ್ಲಿ ಇರ್ತಾರೆ. 16ರಿಂದ ವೃಶ್ಚಿಕ ರಾಶಿಗೆ ಬರ್ತಾರೆ. ಹಾಗಾಗಿ ತುಲಾ ರಾಶಿ ಅಂದರೆ ನಿಮ್ಮ ರಾಶಿಯಿಂದ 7ನೇ ಮನೆ, ಅಲ್ಲಿ ವೃಶ್ಚಿಕ ಅಂದರೆ ನಿಮ್ಮ ರಾಶಿಯಿಂದ 8ನೇ ಮನೆ. ಹಾಗಾಗಿ 7 8ರ ಚಲನೆ ಇರೋದ್ರಿಂದ ಈ ಮೇಷರಾಶಿಯವರಿಗೆ ಈ ಒಂದು ಸೂರ್ಯನ ಅನುಕೂಲ ಅಷ್ಟೊಂದು ಉತ್ತಮವಾಗಿಲ್ಲ. ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರವಾಗಬೇಕಾಗಲೇ ಅಲ್ಲಿ ಬಂದಿದೆ. ಶನಿದೇವರ ಕೃಪಾಲಾಭ, ಆರೋಗ್ಯ ಮತ್ತು ಎಚ್ಚರ ಎಂಬ ಒಂದು ವಾಕ್ಯ ನಿಮ್ಮ ಒಂದು ತಿಂಗಳ ಒಂದು ಟ್ಯಾಗ್ ಲೈನಲ್ಲಿ ಬಂದಿದೆ. ಹಾಗಾಗಿ ಆ ಒಂದು ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ಮೇಷರಾಶಿಯವರಿಗೆ ಬೇಕು. ಈಗಾಗಲೇ ಇದ್ದಂಥ ಆರೋಗ್ಯ ಸಮಸ್ಯೆ ಅದು ಮತ್ತೆ ಕಾಣಿಸ್ಕೊಳ್ಬೋದು, ಮತ್ತೆ ಉಲ್ಬಣ ಆಗ್ಬೋದು. ಅದು ಹಾರ್ಟ್ ಪ್ರಾಬ್ಲಮ್ಮು, BPನೋ, ಶುಗರೋ ಅಥವಾ ಜಾಯಿಂಟ್ ಪೇನೋ ಯಾವುದಿರ್ಬೋದು. ಅದು ಈಗ ನವೆಂಬರ್ ತಿಂಗಳಲ್ಲಿ ಸ್ವಲ್ಪ ಸ್ವಲ್ಪ ಆರೋಗ್ಯದ ಸಮಸ್ಯೆ ಹೆಚ್ಚಳ ಕಾಣಿಸ್ಬೋದು. ಅಥವಾ ಆರೋಗ್ಯವಂತರಿಗೂ ಆಹಾರದಿಂದ, ನೀರಿನಿಂದ ಅಥವಾ ಏನಾದರೂ ಮಾಡುವಂಥ ಶ್ರಮದ ಕೆಲಸದಿಂದ ಅಥವಾ ಯಾವುದಾದ್ರು ಪ್ರಯಾಣದಿಂದ ಅಥವಾ ಟ್ರಾವೆಲ್ ಮಾಡಿ ಆ ಬಳಿಕ ನಮಗೇನಾದ್ರು ಅಲ್ಲಿ ಜಾಯಿಂಟ್ ಪೇನೋ, ಬ್ಯಾಕ್ ಪೇನೋ ಅಥವಾ ಸುಸ್ತುನೋ ಅಥವಾ ಅಜೀರ್ಣನೋ, ಡಯರಿನೋ ಮುಂತಾದ ಏನೋ ಒಂದೊಂದು ರೀತಿಯ ಸಮಸ್ಯೆಗಳು ಆರೋಗ್ಯದ ಮೇಲೆ ಪರಿಣಾಮ ಬೀರ್ಬೋದಾಗಿದೆ. ಹಾಗಾಗಿ ಅಲ್ಲಿ ಆರೋಗ್ಯದ ಬಗ್ಗೆ ಖಂಡಿತ ಮೇಷರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ತುಂಬ ಹೆಚ್ಚಿನ ಕಾಳಜಿ ಬೇಕು. ಅಥವಾ ಏನಾದರೂ ಸಣ್ಣ ಪುಟ್ಟ ವ್ಯತ್ಯಾಸಗಳಾದರೆ ತಕ್ಷಣ ನೀವು ಚಿಕಿತ್ಸೆಯನ್ನು ಅಥವಾ ವೈದ್ಯರ ಸಲಹೆಯನ್ನು ಖಂಡಿತ ಪಡೆಯಬೇಕು. ಆ ಬಳಿಕ ಅಲ್ಲದೆ ಈ ಶನಿ ರವಿ ಭಗವಂತರು ಅಲ್ಲಿ ಮತ್ತೆ ವೃಶ್ಚಿಕಕ್ಕೆ ಬಂದಾಗಲೂ ಅಷ್ಟೇ ನಿಮಗೆ 8ರ ಸ್ಥಾನವರೆಗೂ ಅಲ್ಲೂ ಹಾಗೆ ಆರೋಗ್ಯದ ಮೇಲೆ, ಹಣಕಾಸಿನ ಮೇಲೆ ಪರಿಣಾಮ ಬೀರ್ಬೋದು, ನಷ್ಟ ಕಷ್ಟಗಳಾಗ್ಬೋದು. ಜೊತೆಗೆ ಯಂತ್ರ ವಾಹನ ಚಲಾವಣೆ ಮಾಡುವಾಗ ಅಲ್ಲಿ ಸಹ ಎಚ್ಚರಿಕೆ ಹೆಜ್ಜೆ. ಸಣ್ಣ ಪುಟ್ಟ ಅವಘಡಗಳು, ಅಪಘಾತಗಳಾಗುವಂಥ ಸಾಧ್ಯತೆ ಇರುತ್ತೆ. ಅಥವಾ ನಿಮ್ಮದೇ ತಪ್ಪಿನಿಂದ ಏನಾದರೂ ಅಲ್ಲಿ ಅನಾಹುತಗಳಾಗುವಂಥದ್ದು. ಜೊತೆಗೆ ನಾನಾ ರೀತಿಯ ವ್ರತ ಖರ್ಚುಗಳು ಬರ್ಬೋದು, ಅಥವಾ ಆಸ್ಪತ್ರೆ ಖರ್ಚು, ರಿಪೇರಿ ಖರ್ಚು, ಯಂತ್ರ ವಾಹನಗಳ ಒಂದು ರಿಪೇರಿಯಂತಹ ಖರ್ಚು ಮುಂತಾದವೆಲ್ಲ ಬರ್ಬೋದಾಗಿದೆ. ಹಾಗೆ ಆ ಬಗ್ಗೆ ಸಹ ಎಚ್ಚರ ಬೇಕು. ಇನ್ನು ಕೃಷಿಕರು, ಕೃಷಿ ಚಟುವಟಿಕೆ ಮಾಡೋರು ಅಥವಾ ಯಂತ್ರ ವಾಹನ ನಡೆಸುವಂಥವ್ರು ಮುಂತಾದವರು ಅವರಿಗೆ ಸಹ ಹಾಗೆ ಯಂತ್ರೋಪಕರಣಗಳು ರಿಪೇರಿಯ ಖರ್ಚುಗಳು, ನಾನಾ ರೀತಿಯ ಬೇರೆ ಬೇರೆ ಕಾರಣಗಳಿಂದ ಅವರ ಒಂದು ಉತ್ಪನ್ನಗಳಿಗೆ ಒಂದು ಉತ್ಪನ್ನಗಳು ಹಾಳಾಗೋದಾಗಲಿ, ಉತ್ಪನ್ನಗಳಿಗೆ ಬೆಲೆ ಕುಸಿತ ಮುಂತಾದ ಒಂದು ಪೀಡಾ ರೀತಿಯ ಖರ್ಚುಗಳೆಲ್ಲ ಬರ್ಬೋದು ಅಥವಾ ನಷ್ಟಗಳು ಸಂಭವಿಸುವಂಥ ಸಾಧ್ಯತೆ ರವಿಯಿಂದ ಬರುತ್ತೆ. ಆ ಬಗ್ಗೆ ಎಚ್ಚರ. ಇನ್ನು ರವಿಯ ಬಳಿಕ ಮಂಗಳ.
ಮಂಗಳ ಗ್ರಹದ ವಿಚಾರ ಗಮನಿಸಿದಾಗ ನಿಮ್ಮ ರಾಶಿಯಾಧಿಪತಿ ಮಂಗಳನಾಗಿದ್ದಾನೆ. ಮೇಷರಾಶಿಗೆ ಅಧಿಪತಿ ಮಂಗಳ. ಹಾಗಾಗಿ ಮಂಗಳನು ನಿಮ್ಮ ರಾಶಿಯಾಧಿಪತಿಯು ಈಗ ನಿಮಗೆ ಪೂರಕವಾಗಿರುವುದಿಲ್ಲ ಚತುರ್ಥ ಸ್ಥಾನದಲ್ಲಿ. ಅದರಲ್ಲೂ ಅವರು ಕಟಕದಲ್ಲಿ ಈಗ ಮಂಗಳನು ನೀಚವಾಗಿರುವಂತಹ ಸ್ಥಾನ. ಹಾಗಾಗಿ ಈ ಸ್ಥಾನದವರು ನಿಮಗೆ ಅನೇಕ ರೀತಿಯ ಖರ್ಚುಗಳಿಗೆ ಪ್ರೇರೇಪಣೆ ಮಾಡುತ್ತೆ. ಕೆಟ್ಟ ಕೆಲಸಗಳತ್ತ ಒಂದು ನಿಮ್ಮ ಆಕರ್ಷಣೆ ಮಾಡುತ್ತೆ. ದುಷ್ಟ ಮಿತ್ರರನ್ನು ಸಹವಾಸ ಮಾಡೋದಾಗಲಿ, ಅನೈತಿಕವಾದ ವಿಚಾರಗಳಿಗೆ ಹೋಗುವಂತಾಗಲಿ, ಅಥವಾ ಅನೇಕ ರೀತಿಯ ನಿಮಗೆ ಧರ್ಮ ವಿರುದ್ಧವಾದನೋ ಅಥವಾ ಇನ್ನಿತರ ಸಮಾಜಕ್ಕೆ ವಿರುದ್ಧವಾದನೋ ಕೆಲಸ ಕಾರ್ಯಗಳಲ್ಲಿ ಒಂದು ಮನಸ್ಸು ಹೋಗುತ್ತೆ. ಅಥವಾ ಅಂಥ ಒಂದು ವ್ಯಕ್ತಿಗಳು ನಿಮಗೆ ಈಗ ಒಂದು ಸ್ನೇಹಿತರಾಗ್ತಾರೆ. ಆ ಬಗ್ಗೆ ಎಚ್ಚರಬೇಕು. ಅನ್ನೋದು ನೀಚತ್ವ. ಹಂಗೆ ಅಲ್ಲಿ ಇರುವಂಥದ್ದು ಮಂಗಳನಿಗೆ ನೀಚತ್ವ. ನಿಮ್ಮ ರಾಶಿಯಾಧಿಪತಿನ ಈಗ ಆ ನೀಚತ್ವದ ರಾಶಿಯಲ್ಲಿದ್ದಾರೆ. ಕಟಕ ರಾಶಿ ಅಂದರೆ ಅವರ ನೀಚ ಸ್ಥಾನ. ಹಾಗಾಗಿ ಅಂಥ ಒಂದು ನೀಚತ್ವದ ಕೆಲವು ಬುದ್ಧಿಗಳು, ನೀಚತ್ವದ ಕೆಲವು ಕೃತ್ಯಗಳಿಗೆ ನಿಮಗೆ ಆ ಒಂದು ಮನಸ್ಸು ಈಗ ತುಡಿಯುವಂಥ ಸಾಧ್ಯತೆ. ಆ ಬಗ್ಗೆ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ. ಅಲ್ಲದೆ ನಿಮಗೆ ಈಗ ಶತ್ರುಗಳ ಪೀಡೆ ಹೆಚ್ಚಾಗುತ್ತೆ. ಮಂಗಳನ ಕಾರಣವಾಗಿ ಗುಪ್ತ ಶತ್ರುಗಳಿರ್ಬೋದು ಅಥವಾ ಪ್ರಕಟ ರೂಪದ ಶತ್ರುಗಳಿರ್ಬೋದು. ಆ ಶತ್ರು ಪೀಡೆ ಹೆಚ್ಚಾಗುವಂಥದ್ದು. ಜೊತೆಗೆ ನಿಮ್ಮ ಮೇಲೆ ಏನಾದರೂ ಅವರು ಸಂಚನ್ನು ಮಾಡೋದು, ಇವೆಲ್ಲ ಸಾಧ್ಯತೆ ಇರುತ್ತೆ. ಮೇಷರಾಶಿಯ ಬಗ್ಗೆ ಗಮನ ಬೇಕು. ಮುಂದೆ ಬುಧನ ವಿಚಾರ. ಬುಧನ ಆಗಲೇ ಹೇಳಿದ್ದೇನೆ, ಬುಧನ ನಿಮಗೆ ಪೂರಕವಾಗಿದ್ದಾನೆ. ಬುಧ ಶುಕ್ರರು ನಿಮಗೆ ಈ ತಿಂಗಳಲ್ಲಿ ಪೂರಕವಾಗಿರೋದೊಂದು ಸಮಾಧಾನಕರ ವಿಚಾರ. ಯಾಕಂದರೆ ನಿಮಗೆ ಹಣಕಾಸಿಗೆ ಅಥವಾ ನಿಮ್ಮ ವ್ಯಾಪಾರಕ್ಕೆ, ವೃತ್ತಿಗೆ ಅನೇಕ ರೀತಿಯಿಂದ ಬುಧ ಶುಕ್ರರ ಒಂದು ಸಹಾಯ ಖಂಡಿತ ಬರುತ್ತೆ. ಅದ್ರ ಜೊತೆಗೆ ಶನಿ ಮಹಾರಾಜರು 15ರ ಬಳಿಕ ಅವರು ಸಹ ಸಹಾಯ ಮಾಡಲಿದ್ದಾರೆ. ಹಾಗಾಗಿ ಬುಧರು ನಿಮಗೆ ಅಲ್ಲಿ ಇರುವಂತಹ ಒಂದು ಚಲನೆ, ಅಷ್ಟಮ ಚಲನೆ ನಿಮ್ಮ ರಾಶಿಯಿಂದ 8ನೇ ಸ್ಥಾನದಲ್ಲಿ ವೃಶ್ಚಿಕ ರಾಶಿಯಲ್ಲಿರುವಂಥದ್ದು. ಅದು ನಿಮಗೆ ವಿಶೇಷವಾಗಿ ನಿಮ್ಮ ಒಂದು ಹಣಕಾಸಿಗೆ ಸಂಬಂಧಪಟ್ಟು ವ್ಯಾಪಾರಕ್ಕೋ ಉದ್ಯೋಗಕ್ಕೋ ಎಲ್ಲ ಅಭಿವೃದ್ಧಿ ಆಗುತ್ತೆ. ಹೊಸ ಆರಂಭಕ್ಕೆ ಏನು ಚಾಲನೆ ಕೊಡುವಂಥದ್ದು ಅಥವಾ ಏನಾದರೂ ನಿಮ್ಮ ಯೋಜನೆಗಳನ್ನು ಈಗ ಒಂದು ಹೊಸ ರೀತಿಯಲ್ಲಿ ಸ್ಟಾರ್ಟಪ್ ಮಾಡುವಂಥ ವಿಚಾರದಲ್ಲಿ ಅದಕ್ಕೆ ಅವಕಾಶಗಳು. ಯುವಕರು ಸಾಧಕರು ಇದ್ದರೆ ಅವರಿಗೆ ಉದ್ಯೋಗ ಅವಕಾಶ ಸಿಗ್ಬೋದು. ಅಥವಾ ಜಾಬ್ಗಾಗಿ ಹಿಂದೆ ಟ್ರೈ ಮಾಡಿ ನಿಮಗೆ ಬೇಜಾರಾಗಿದ್ದು ಈಗ ಒಂದು ಸಡನ್ನಾಗಿ ನಿಮಗೆ ಒಂದು ಆಫರ್ ಲೆಟರ್ಗಳು ಬರ್ಬೋದು. ಅಥವಾ ಹಿಂದೆ ಮಾಡಿದ ಇಂಟರ್ವ್ಯೂಗಳ ರಿಸಲ್ಟ್ಗಳು ಈಗ ಬಂದು ನೀವು ಅದರಲ್ಲಿ ಸೆಲೆಕ್ಟ್ ಆಗುವಂಥದ್ದು ಮುಂತಾದ ಹಲವಾರು ಒಂದು ವಿಚಾರಗಳು ನಿಮಗೆ ಈಗ ಶುಭದಾಯಕವಾಗಿಯೂ ಲಾಭದಾಯಕವಾಗಿದೆ. ಇನ್ನು ವ್ಯಾಪಾರ ವೃತ್ತಿ ಮಾಡುವಂಥವ್ರಿಗೂ, ಸ್ವಂತ ಉದ್ಯಮ ಮಾಡೋರಿಗೂ ಆ ಉದ್ಯಮದಲ್ಲಿ ಪ್ರಗತಿ, ಅವರ ಉತ್ಪನ್ನಗಳಿಗೆ ಬೇಡಿಕೆ ಅಥವಾ ಬೆಲೆ ಹೆಚ್ಚಳದಿಂದ ಲಾಭ ಆಗುವಂಥದ್ದು, ಈ ರೀತಿ ಹಲವಾರು ಅವಕಾಶಗಳು ಖಂಡಿತ ಬರುತ್ತವೆ. ಅದರಲ್ಲೂ 25ರವರೆಗೆ ಬುಧನು ಅಲ್ಲಿ ನೇರ ರುಜುಗತಿಯಲ್ಲಿರ್ತಾನೆ. 26ರ ಬಳಿಕ ಅಷ್ಟೇ ವಕ್ರಗತಿ ಬರೋದು. ವಕ್ರಗತಿ ಬರುವಾಗ ಈ ಒಂದು ಸ್ಪೀಡ್ ಸ್ವಲ್ಪ ಕಡಿಮೆ ಆಗ್ಬೋದು ಹೊರತು ಅದರಿಂದ ನಿಮಗೆ ಹೆಚ್ಚೇನು ನಷ್ಟ ಕಷ್ಟಗಳಿಲ್ಲ. ಒಟ್ಟಿನಲ್ಲಿ ಬುಧನು ನಿಮಗೆ ತಿಂಗಳ ಪೂರ್ತಿ ಉತ್ತಮ ಫಲವನ್ನು ಕೊಡಲಿದ್ದಾನೆ. ಇನ್ನು ಗುರುವಿನ ವಿಚಾರ ಗಮನಿಸಿದಾಗ ನಿಮಗೆ ಗುರುಬಲದ ಕೊರತೆ, ಗುರುಬಲವು ಈಗ ಇದೆ. ಆದರೆ ಗುರುಬಲ ಇದ್ದರೂ ಇಲ್ಲದಂತೆ, ಯಾಕಂದರೆ ಅಲ್ಲಿ ಗುರುವಿಗೆ ವಕ್ರಗತಿ ಆರಂಭ ಆಗಿದೆ. ಅಕ್ಟೋಬರ್ 9ರಿಂದ ಅಲ್ಲಿ ವಕ್ರಗತಿ ಆರಂಭ ಆಗಿದ್ದು ಈ ತಿಂಗಳಲ್ಲೂ ಆ ವಕ್ರಗತಿ ಮುಂದುವರೆದರೆ ಕಾರಣ ಗುರುಬಲ ಈ ಒಂದು ಲಾಭ ಅಂತೂ ಇರುತ್ತೆ ನಿಮಗೆ. ಅದರಿಂದ ಆದರೆ ಒಂದು ಬಹಳಷ್ಟು ಪ್ರಯೋಜನಗಳಿಗೆ ವಕ್ರಗತಿ ಇರೋ ಕಾರಣ ಲಾಭದ ವೇಗ ಕಡಿಮೆ ಆಗುತ್ತೆ. ಅಥವಾ ಕೆಲವೊಮ್ಮೆ ಅದು ಗುರುಬಲ ಇದ್ದರೂ ಇಲ್ಲಿ ಇದ್ದಂಥ ಒಂದು ಪ್ರಯೋಜನಗಳು ಬರೋದಿಲ್ಲ. ಹಾಗಾಗಿ ಗುರುವಿನ ವಿಚಾರವಾಗಿ ನಿಮಗೆ ಹೆಚ್ಚೇನು ಅಲ್ಲಿ ಲಾಭ ನಷ್ಟಗಳು ಅಥವಾ ಬದಲಾವಣೆಗಳು ಕಂಡುಬರೋದಿಲ್ಲ. ಇನ್ನು ಶುಕ್ರನ ವಿಚಾರ ಆಗಲೇ ಹೇಳಿದ್ದೇನೆ, ಶುಕ್ರ ನಿಮಗೆ ಪೂರಕವಾಗಿದ್ದಾನೆ. 8, 9ರ ಚಲನೆ ವೃಶ್ಚಿಕ ರಾಶಿಯಲ್ಲಿ 6ನೇ ತಾರೀಕುವರೆಗೂ, ಆ ಬಳಿಕ ಅಲ್ಲಿ ಧನುರಾಶಿಗೆ 7ನೇ ತಾರೀಕಿಂದ ಧನುರಾಶಿಯಲ್ಲಿರ್ತಾನೆ. ಹಾಗಾಗಿ ಆ ಒಂದು 6, 7ರ 8, 9ರ ಚಲನೆ ನಿಮಗೆ ವಿಶೇಷವಾಗಿ ಶುಭವನ್ನು ಲಾಭವನ್ನು ಕೊಡುತ್ತೆ. ವ್ಯಾಪಾರದಲ್ಲಿ ಅಭಿವೃದ್ಧಿ, ಕೆಲವರಿಗೆ ಭೂಮಿ ಕೊಳ್ಳೋ ಯೋಗ, ಮನೆ ಕೊಳ್ಳೋ ಯೋಗ, ಇನ್ನು ಕೆಲವರಿಗೆ ವಾಹನ ಕೊಳ್ಳುವಂಥ ಯೋಗಗಳು ಬರ್ಬೋದು. ಸ್ಟಾರ್ಟಪ್ನವರಿಗೆ ಹೊಸ ಸ್ಟಾರ್ಟಪ್ ಮಾಡಲಿಕ್ಕೆ ಅನುಕೂಲತೆಗಳು, ಸರ್ಕಾರದ ಯೋಜನೆಗಳ ಲಾಭ ಸಿಗುವಂಥದ್ದು. ನೀವೇನಾದರೂ ಲೋನ್ಗಳಿಗೆ ಅಥವಾ ಬೇರೆ ಬೇರೆ ರೀತಿಯ ಸಾಲಗಳಿಗೆ ಅರ್ಜಿ ಹಾಕಿದರೆ ನಿಮ್ಮ ಒಂದು ಯೋಜನೆಗಳಿಗೆ ಈಗ ಸಾಲಗಳು ಸ್ಯಾಂಕ್ಷನ್ ಆಗುವಂಥದ್ದಾಗಲಿ, ಇನ್ನು ಉದ್ಯೋಗಕ್ಕಾಗಿ ಪ್ರಯತ್ನ ಪಡೋರಿಗೆ ಉದ್ಯೋಗದಲ್ಲಿ ಯಶಸ್ಸು ಸಿಗುವಂಥದ್ದು.
ಇನ್ನು ಕಲಾವಿದರು, ಮನೋರಂಜನಾ ಕ್ಷೇತ್ರ, TV, cinema, ಮಾಧ್ಯಮ ಅಥವಾ ಇನ್ನಿತರ ಬೇರೆ ಬೇರೆ ರೀತಿಯ ಮನೋರಂಜನಾ ಅಥವಾ ಇನ್ನಿತರ ರೀತಿಯ ಎಂಟರ್ಟೈನ್ಮೆಂಟ್ ಮೀಡಿಯಾಗಳಲ್ಲಿ ಕೆಲಸ ಮಾಡೋರಿಗೆ ಹೊಸ ಅವಕಾಶಗಳು ಬರಲಿವೆ, ಜಾಬ್ ಆಪರ್ಚುನಿಟಿಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅನೇಕ ರೀತಿಯ ಶುಭ ಫಲವನ್ನು ಶುಕ್ರನು ನಿಮಗೆ ಕೊಡಲಿದ್ದಾನೆ. ಶುಕ್ರನಿಂದ ವಿಶೇಷವಾದ ಫಲ ತಿಂಗಳು ಪೂರ್ತಿ, ಅಂದರೆ ತಿಂಗಳಿಡೀ ನಿಮಗೆ ಶುಕ್ರನ ಅನುಗ್ರಹ ಇರುವಂಥದ್ದು ಒಂದು ಅದೃಷ್ಟದಾಯಕವಾಗಿದೆ. ಶನಿ ಮಹಾರಾಜರ ವಿಚಾರ ಆಗಲೇ ಹೇಳಿದ್ದೇನೆ, ಅವರು ನಿಮಗೆ ಲಾಭಸ್ಥಾನದಲ್ಲಿ ಮುಂದೆ ಹಿಂದೆನೂ ಇದ್ದರು, ಈಗ ಈ ತಿಂಗಳಲ್ಲಿ ಅವರು ಲಾಭಸ್ಥಾನದಲ್ಲಿ ಇರ್ತಾರೆ. ಅದರಲ್ಲೂ ಈಗ 15ರಿಂದ ಅವರ ರುಜುಗತಿ ಬಂದಾಗ ಇನ್ನೂ ನಿಮಗೆ ಸ್ಪೀಡಾಗಿ ಅವರಿಂದ ಒಂದು ಆಶೀರ್ವಾದ ಬರುತ್ತೆ. ಶನಿ ಮಹಾರಾಜರ ಆಶೀರ್ವಾದದಿಂದ ಭೂಮಿ, ಮನೆ ಕೊಳ್ಳೋದಾಗಲಿ, ಯಂತ್ರ ವಾಹನ ಕೊಳ್ಳೋದಾಗಲಿ, ಅಥವಾ ನಿಮ್ಮ ಜಾಬ್ ವಿಚಾರವಾಗಲಿ, ಅಥವಾ ಮದುವೆ ಆಗೋರಿಗೆ ಮದುವೆ ಫಿಕ್ಸ್ ಆಗುವ ವಿಚಾರ ಆಗಲಿ, ಅಥವಾ ಇನ್ನಿತರ ಸಂತತಿಗೆ ಅಪೇಕ್ಷೆ ಪಡೋರಿಗೆ ಸಂತತಿಯ ವಿಚಾರ ಫಲ ಬರೋದಾಗಲಿ, ಇವೆಲ್ಲವೂ ಅನೇಕ ರೀತಿಯ ನಿಮ್ಮ ಏನೇನು ಕನಸುಗಳಿದೆ ನನಸು ಮಾಡಲಿಕ್ಕೆ ಶನಿ ಮಹಾರಾಜರಿಗೆ ಅನುಗ್ರಹ ಮಾಡ್ತಾಯಿದ್ದಾರೆ. ಒಳ್ಳೆಯ ಮನಸ್ಸಿಂದ ಶನಿ ಮಹಾರಾಜರ ಭಕ್ತಿಯಿಂದ ಅದನ್ನು ಚೆನ್ನಾಗಿ ಸ್ವೀಕರಿಸಿಕೊಳ್ಳಿ. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ನಿಮಗೆ ರಾಹು ವಿರುದ್ಧವಾಗಿರ್ತಾನೆ. ರಾಹು ನಿಮಗೆ ಅಲ್ಲಿ ವ್ಯಯಸ್ಥಾನ 12ನೇ ಮನೆ ಆಗಿರುವಂಥದ್ದು ಅಲ್ಲಿ ಮೀನರಾಶಿಯಲ್ಲಿ, ನಿಮ್ಮ ರಾಶಿಯಿಂದ ವ್ಯಯದಲ್ಲಿರುವಂತಹ ರಾಹುವಿನಿಂದಾಗಿ ನಿಮಗೆ ಕೆಲವೊಮ್ಮೆ ಎಚ್ಚರ ಬೇಕು. ಅದೇ ನಿಮಗೆ ಶತ್ರುಗಳ ಕಾಟ, ಗುಪ್ತ ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟ ಬರ್ಬೋದು. ಅವರು ನಿಮಗೆ ನಿಮ್ಮ ವಿರುದ್ಧ ಸಂಚು ನಡೆಸೋದಾಗಲಿ, ಅದು ನಿಮ್ಮ ವಿರುದ್ಧ ಏನಾದರೂ ದೂರು ಕಂಪ್ಲೇಂಟ್ಗಳನ್ನು ಕೊಡೋದಾಗಲಿ, ಅಥವಾ ನಿಮ್ಮ ಮೇಲೆ ಏನಾದರೂ ಸಾರ್ವಜನಿಕವಾಗಿ ಅವಮಾನಕರ ಘಟನೆ ಮಾಡೋದಾಗಲಿ ಎಲ್ಲ ಸಾಗುತ್ತೆ. ಜೊತೆಗೆ ಈ ಕಾಲದಲ್ಲಿ ನಿಮಗೆ ದುಷ್ಟರ ಒಂದು ಮೈತ್ರಿ ಆಗುತ್ತೆ, ದುಷ್ಟ ಮಿತ್ರರ ಹತ್ತಿರ ಆಗ್ತಾರೆ, ಅದು ದುಷ್ಟ ಮಿತ್ರರ ದುರ್ಬೋಧನೆಗೆ ಒಳಗಾಗ್ತಾರೆ, ಅಥವಾ ದುಷ್ಟ ಮಿತ್ರರಿಂದ ದುಷ್ಟ ಸಹವಾಸಗಳಿಗೆ, ಕೆಟ್ಟ ಕೆಲಸಗಳಿಗೆ, ಸುಳ್ಳು ಹೇಳೋದು, ಕಳ್ಳತನ ಮಾಡೋದು ಮುಂತಾದ ಈ ಒಂದು ವಂಚನೆ, ಚೌರ್ಯಗಳು ಇತ್ಯಾದಿಗಳಿಗೆ ನಿಮಗೆ ಮನಸ್ಸು ಆ ದುಷ್ಟ ಮಿತ್ರರ ಪ್ರೇರಣೆಯಿಂದ ಆಗುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಯಾಕಂದರೆ ಇವೆಲ್ಲ ಸಾಡೆ ಸಾತಿ ಆರಂಭ ಆಗುವ ಮುಂಚೆ ಕೆಲವು ತಿಂಗಳಲ್ಲಿ ಬರುವಂಥ ಕೆಲವು ಲಕ್ಷಣಗಳು. ಇಂತಹ ಒಂದು ವಿಚಾರಗಳಿಗೆ ನೀವು ಅಂದರೆ ಎಲ್ಲೋ ನೀವು ಅಲ್ಲಿ ಎಲ್ಲೆಲ್ಲಿ ಸಿಲುಕಿಕೊಳ್ತೀರ ಅದಕ್ಕೆಲ್ಲ ಮತ್ತೆ ಮುಂದೆ ಆ ಸಾಡೆ ಸಾತಿ ಬಂದಾಗ ಒಂದೊಂದು ಪನಿಷ್ಮೆಂಟ್ಗಳು ಬರುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಈಗಲೇ ನೀವು ಅಂಥ ಒಂದು ವಿಚಾರಕ್ಕೆಲ್ಲ ಎಚ್ಚರಿತಾರೆ. ಈ ರಾಹು ನಿಮಗೆ ಇಂಥ ಒಂದು ಕೆಲಸಕ್ಕೆ ಪ್ರೇರಣೆ ಮಾಡ್ತಾನೆ. ಆ ಒಂದು ಪ್ರೇರಣೆಗೆ ನೀವು ಸಿಲುಕಿಕೊಳ್ಳದೆ, ಪ್ರಚೋದನೆಗೆ ಸಿಲುಕೊಳ್ಳದೆ ಅದು ಎಚ್ಚರವಾಗಿರುವಂಥದ್ದು. ಇನ್ನು ಕೇತುವಿನ ವಿಚಾರ ಗಮನಿಸಿದಾಗ ಕೇತು ನಿಮಗೆ ಪೂರಕವಾಗಿರ್ತಾನೆ. ತಿಂಗಳ ಪೂರ್ತಿ ನಿಮಗೆ ಒಂದು ಕೇತುವಿನ ಅನುಗ್ರಹ ಇರುತ್ತೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ. 6ನೇ ಸ್ಥಾನದಲ್ಲಿ ನಿಮ್ಮ ರಾಶಿಯಿಂದ ಷಷ್ಠದಲ್ಲಿ ಇರುವಂತಹ ಕೇತು ನಿಮಗೆ ಆರೋಗ್ಯಕ್ಕೆ, ಹಣಕಾಸಿಗೆ, ಜೊತೆಗೆ ವ್ಯಾಪಾರ ವೃತ್ತಿಯ ಉನ್ನತಿಗೆ, ಆಕಸ್ಮಿಕ ಧನಲಾಭ ಆಗಲಿಕ್ಕೆ, ಜೊತೆಗೆ ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಆಗಲಿಕ್ಕೆ, ಇನ್ನು ಯಾರಿಗೆ ಯಾತ್ರೆ ಪ್ರಯಾಣ ಮಾಡಬೇಕೆಂಬ ಹಂಬಲದಂಥ ಯಾತ್ರಾ ಪ್ರಯಾಣಗಳಿಗೆ ಸಹಾಯ ಆಗುವಂಥದ್ದು, ವಿದೇಶ ಯಾತ್ರೆ, ವಿದೇಶಕ್ಕೆ ಹೋಗುವಂಥ ಅವಕಾಶ, ವಿದೇಶದಲ್ಲಿ ಉದ್ಯೋಗ, ವಿದೇಶದಲ್ಲಿ ಶಿಕ್ಷಣ ಮುಂತಾದ ಏನೇನೋ ಯೋಜನೆ ಇಟ್ಟುಕೊಂಡವರಿಗೆ ಆ ಕೇತುವಿನ ಅನುಗ್ರಹದಿಂದ ಈಗ ಸಹಾಯ ಆಗುತ್ತೆ. ಅಲ್ಲಿ ಪೂರಕವಾಗಿ ಈಗ ನಿಮಗೆ ಶನಿ ಮಹಾರಾಜರು ಲಾಭದಲ್ಲಿದ್ದಾರೆ, ಶುಕ್ರನ ಅನುಗ್ರಹ ಮಾಡ್ತಾಯಿದ್ದಾರೆ, ಬುಧನ ಅನುಗ್ರಹ ಮಾಡ್ತಾರೆ. ಹಾಗಾಗಿ ಯುವಕರಿಗೆ, ಶಿಕ್ಷಣ ಪಡೆಯೋರಿಗೆ, ಶಿಕ್ಷಣ ವೃತ್ತಿಯವರಿಗೆ, ಅದು ಉದ್ಯೋಗ ಅಪೇಕ್ಷೆಗಳಿಗೆ ಎಲ್ಲ ಈ ಕೇತು ಬಹಳ ಸಹಾಯ ಮಾಡಲಿದ್ದಾನೆ. ಇವೆಲ್ಲವೂ ಈ 9 ಗ್ರಹಗಳಲ್ಲಿ 8 ಗ್ರಹಗಳು ನಿಮಗೆ ಯಾವ ರೀತಿ ಸಹಾಯ ಮಾಡುತ್ತೆ. ಆಗ ಒಂಬತ್ತನೇದು ಯಾವುದು? ಒಂಬತ್ತನೇದು ಚಂದ್ರ. ಚಂದ್ರನು ಅಲ್ಲಿ ಪ್ರತಿ 2 ದಿನಗಳಿಗೆ ಮತ್ತು 2 ಕಾಲು ದಿನಗಳಿಗೆ ರಾಶಿ ಪರಿವರ್ತನೆ ಮಾಡುವಂಥ ಗ್ರಹ ಆಗಿರೋ ಕಾರಣ ಅಲ್ಲಿ ಚಂದ್ರನ ಒಂದು ಪರಿಣಾಮ ಅದು ದಿನ ದಿನಕ್ಕೂ ಅಥವಾ ಎರಡೆರಡು ದಿನಕ್ಕೂ ಅದು ಬೇರೆ ಬೇರೆನಾಗಿರುತ್ತೆ. ಹಾಗಾಗಿ ಅದನ್ನೇ ನಿತ್ಯ ಗೋಚಾರ ಫಲ ಅಥವಾ ನಿತ್ಯದ ಒಂದು ರಾಶಿ ಫಲ ಅದು ಚಂದ್ರನ ಆಧಾರ ಮೇಲೆ ಹೇಳುವಂಥದ್ದು. ಆ ಚಂದ್ರನ ಫಲವು ನಿಮಗೆ ಈ ತಿಂಗಳ ಡೇಟ್ಗಳಿಗೆ ಅನುಗುಣವಾಗಿ ಹೇಗಿದೆ ಅಂತ ಗಮನಿಸೋಣ.
ಚಂದ್ರನ ಚಲನೆ ಆರಂಭದಲ್ಲಿ ಈ ಒಂದು ನವೆಂಬರ್ ಆರಂಭದಲ್ಲಿ ಬಹಳ ಉತ್ತಮವಾದ ಫಲವನ್ನು ಕೊಡಲಿದೆ. ನವೆಂಬರ್ 1, 2 ನಿಮಗೆ ಸಪ್ತಮದಲ್ಲಿರುವಂತಹ ಚಂದ್ರನು ಸುಖ, ಶಾಂತಿಯನ್ನು, ನೆಮ್ಮದಿಯನ್ನು, ಆರೋಗ್ಯವನ್ನು, ಸುಖವನ್ನು ಕೊಡಲಿದ್ದಾನೆ. ನವೆಂಬರ್ 1, 2 ಅಂದರೆ ದೀಪಾವಳಿಯ ಒಂದು ಅಮಾವಾಸ್ಯೆ ಮತ್ತು ದೀಪಾವಳಿ ಪಾಡ್ಯಮ, ದೀಪಾವಳಿಯ ಆರಂಭದ ದಿನವು ನಿಮಗೆ ವಿಶೇಷವಾದ ಶುಭಫಲವನ್ನು ಕೊಡ್ತಾ ಇದೆ. ಇನ್ನು ದೀಪಾವಳಿ ಅಂದಾಗ ನೆನಪಾಯಿತು ನಿಮಗೆ, ಆ ದೀಪಾವಳಿಯ ಒಂದು ವಾರ್ಷಿಕ ಫಲವನ್ನು ಈಗಾಗಲೇ ನಾನು ಪ್ರಸಾರ ಮಾಡಿದ್ದೇನೆ. ಈ ದೀಪಾವಳಿಯಿಂದ ಮುಂದಿನ ವರ್ಷದ ದೀಪಾವಳಿವರೆಗೂ ಯಾವ ರೀತಿ ನಿಮಗೊಂದು ಗ್ರಹಗಳ ಬೆಂಬಲ, ಗ್ರಹಗಳ ಫಲ ಇರುತ್ತೆ, ಜೊತೆಗೆ ಏನೇನು ನೀವು ಸಹ ಒಂದು ಸುರಕ್ಷಾ ಕ್ರಮಗಳನ್ನು, ಎಚ್ಚರಿಕೆಗಳನ್ನು ಯಾವ ರಾಶಿಯವರು ಅನುಸರಿಸಬೇಕು, ಇವೆಲ್ಲ ವಿಚಾರವನ್ನು ಸಾರ್ವಜನಿಕ ಫಲವು ಜೊತೆಗೆ 12 ರಾಶಿಗಳ ಫಲವು ಆ ದೀಪಾವಳಿಯ ಒಂದು ಸಂಪೂರ್ಣ ಫಲದಲ್ಲಿ ವ್ಯಕ್ತವಾಗಿ ಹೇಳಿದ್ದೇನೆ. ಅದನ್ನು ನೀವು ಯಾರು ನೋಡಿಲ್ಲ, ಅದನ್ನು ನೋಡಿಕೊಂಡು ಅದರಲ್ಲಿ ನಿಮಗೆ ವರ್ಷದ ಫಲವನ್ನು ಅನುಭವಿಸಿಕೊಳ್ಬೋದಾಗಿದೆ. ಇನ್ನು ಮುಂದೆ ಈ 1, 2ರಲ್ಲಿ ನಿಮಗೆ ಅನೇಕ ಶುಭ ಫಲಗಳು ದೀಪಾವಳಿ ಪರ್ವಕಾಲದಲ್ಲಿ ಕಂಡುಬರುತ್ತೆ. ಆ ಬಳಿಕ ಬರುವಂಥ ನವೆಂಬರ್ 3, 4, 3, 4 ನಿಮಗೆ ಅಷ್ಟೇನೂ ಉತ್ತಮವಾದ ದಿನ ಆಗಿರೋದಿಲ್ಲ. ಆ ದಿನ ಕಲಹಗಳು ಬರುವಂಥ ದಿನ ಆಗಿರುತ್ತೆ. 3, 4ರಲ್ಲಿ ನಿಮಗೆ ಮನೆಯಲ್ಲಿ ಕಲಹ ಬರ್ಬೋದು, ತಂದೆ ಮಕ್ಕಳ ಮಧ್ಯೆ, ಗಂಡ ಹೆಂಡತಿ ಮಧ್ಯೆ, ಮಿತ್ರರ ಮಧ್ಯೆ, ಸೋದರ ಸೋದರರ ಮಧ್ಯೆ, ಅಥವಾ ಸಹೋದ್ಯೋಗಿ ಅಂದರೆ ಕಾಲೀಗ್ಸ್ಗಳ ಮಧ್ಯೆ, ಸಹಪಾಠಿಗಳ ಮಧ್ಯೆ ಎಲ್ಲ ಬರ್ಬೋದು. ಹಾಗಾಗಿ ಈ ದಿನ ಕಲಹದ ವಾತಾವರಣ ಜಾಸ್ತಿ ಇರುತ್ತೆ. ಮಾತಿನಲ್ಲಿ ಸ್ವಲ್ಪ ನಿಗಾ ಬೇಕು, ತಾಳ್ಮೆ ಬೇಕು, ಸಿಟ್ಟನ್ನು ಸ್ವಲ್ಪ ನಿಯಂತ್ರಣ ಮಾಡಬೇಕು. ಜೊತೆಗೆ ಮನಸ್ಸಲ್ಲಿ ಸ್ವಲ್ಪ ಭಯ ಆವರಣ ಆಗುತ್ತೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು ಬರ್ಬೋದು. ಹಣಕಾಸಿನ ನಷ್ಟ ಕಷ್ಟಗಳು ಸಂಭವಿಸ್ಬೋದು. ಯಾವುದೇ ಪ್ರಮುಖವಾದ ದೊಡ್ಡ ಮೊತ್ತದ ಟ್ರಾನ್ಸಾಕ್ಷನ್ ಇದ್ದರೆ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕು. ಅಥವಾ ಯಾವುದನ್ನು ನಿಮಗೆ ಮುಂದುವರಿಸ್ಬೋದು ಅಥವಾ ಪೋಸ್ಟ್ಪೋನ್ ಮಾಡ್ಬೋದು ಅಂತ ದೊಡ್ಡ ಮೊತ್ತದ ಹಣಕಾಸಿನ ಟ್ರಾನ್ಸಾಕ್ಷನನ್ನು ಅಥವಾ ಕೊಡುಕೊಳ್ಳೋ ವಿಚಾರನ ಒಂದೆರಡು ದಿನದ ಮಟ್ಟಿಗೆ ಮುಂದೂಡೋದು ಒಳ್ಳೆಯದು. ಹಾಗಾಗಿ ಯಾವುದೇ ವಿಚಾರದಲ್ಲಿ ಅಷ್ಟೇನು ಉತ್ತಮ ಇಲ್ಲ. ತನು ಮನ ಧನದ ಎಚ್ಚರಿಕೆ ಹೆಜ್ಜೆ ಬೇಕು. ಮಾತಿನಲ್ಲಿ ಸ್ವಲ್ಪ ನಿಗಾ ಬೇಕಾಗತ್ತೆ 3, 4ರಲ್ಲಿ. 5, 6, 7, 5, 6, 7 ಅಷ್ಟೇ ನಿಮಗೆ ಸಾಮಾನ್ಯ ದಿನ ಅಂದು ಕಂಡುಬರುತ್ತೆ. ಅಲ್ಲಿ ನವಮದಲ್ಲಿ ಇರುವಂತಹ ಚಂದ್ರ, ನವಮದಲ್ಲಿ ಚಂದ್ರನು ನಮಗೆ ಅನೇಕ ರೀತಿಯ ಖರ್ಚುಗಳಿಗೆ ಕಾರಣನಾಗ್ತಾನೆ. ಅನಿರೀಕ್ಷಿತ ಖರ್ಚುಗಳು ಬರುವಂಥದ್ದು, ಇದರ ಅಪವ್ಯಯ ಅಥವಾ ನಷ್ಟ ಕಷ್ಟಗಳು ಆಗುವಂಥ ಸಾಧ್ಯತೆ, ಹಣಕಾಸಿನ ಕೊರತೆ ಎದುರಾಗುವಂಥದ್ದು, ಜೊತೆಗೆ ನೀವು ನಿಮಗೆ ಬರಬೇಕಾದ ಹಣವು ಸಮಯದಲ್ಲಿ ಬಾರದಿರುವಂಥದ್ದು, ಅಥವಾ ನಿಮ್ಮಿಂದ ಏನಾದರೂ ಹಿಂದೆ ಲಾಭ ಪಡೆದರು ಈಗ ನಿಮಗೆ ಸಮಯಕ್ಕೆ ಸರಿಯಾಗಿ ಸ್ಪಂದನೆ ಮಾಡದಿರುವಂಥದ್ದು, ಅಥವಾ ನಿಮ್ಮಿಂದ ಒಂದು ಲಾಭ ಪಡೆದಂಥ ವ್ಯಕ್ತಿಗಳು ಈಗ ನಿಮಗೆ ವಿರುದ್ಧವಾಗಿ ಉಲ್ಟಾ ಮಾತಾಡುವಂಥದ್ದು, ಇವೆಲ್ಲ ಘಟನೆಗಳು ಜರುಬೋದು ಮನಸ್ಸಲ್ಲಿ. ಅದರಿಂದ ಚಿಂತೆ ಹೆಚ್ಚಾಗುತ್ತೆ. ಯಾರು ನಿಮಗೆ ಸಹಾಯವನ್ನು ನಿರಾಕರಣೆ ಮಾಡ್ತಾರೆ ಅಥವಾ ಹಿಂದೆ ನಿಮ್ಮಿಂದ ಪ್ರಯೋಜನ ಪಡೋರು ನಿಮ್ಮನ್ನು ಈಗ ದೂರ ಮಾಡಿದಾಗ ನಿಮಗೆ ಇನ್ನಷ್ಟು ಬೇಜಾರಾಗುತ್ತೆ, ಎಲ್ರಿಗಾದರೂ ಅಷ್ಟು ಸಹಜವಾಗಿ ಆಗುತ್ತೆ. ಅಂತಹ ಒಂದು ನಿಮಗೆ ಬೇಜಾರು ದುಃಖ ಆಗುವಂಥ ಸಾಧ್ಯತೆ, ಮನಸ್ಸಲ್ಲಿ ಚಿಂತೆ ಆಗುವಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲೆಲ್ಲ ಸ್ವಲ್ಪ ಹಿನ್ನಡೆ ಅಥವಾ ಸ್ಲೋನೆಸ್ಗಳು ಆಗುತ್ತೆ. ತಕ್ಷಣ ತಕ್ಷಣ ಯಾವುದು ಕೆಲಸಗಳು ಆಗೋದಿಲ್ಲ, ಎಲ್ಲ ನಿಧಾನಗತಿ ಆಗುವ ಸಾಧ್ಯತೆ 5, 6, 7ರಲ್ಲಿರುತ್ತೆ. ಹಾಗಾಗಿ 5, 6, 7ರಲ್ಲಿ ನಿಮ್ಮ ವ್ಯವಹಾರ, ಹಣಕಾಸು, ಮಾತಿನಲ್ಲಿ ಸ್ವಲ್ಪ ನಿಗಾ ಎಚ್ಚರ ಬೇಕಾಗುತ್ತೆ. ಇನ್ನು 8, 9 ನಿಮ್ಮ ಪಾಲಿಗೆ ಉತ್ತಮ ದಿನ. ನವೆಂಬರ್ 8, 9 ವಿಶೇಷವಾದ ಲಾಭವನ್ನು ಕೊಡುವಂಥ ಕರ್ಮಸ್ಥಾನದಲ್ಲಿ ಬಂದಂಥ ಚಂದ್ರನು ನಿಮಗೆ ಜಯವನ್ನು, ಲಾಭವನ್ನು ಕೊಡ್ತಾನೆ. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ, ಅದು ರಾಜಕೀಯ ಮೂಲದಿಂದ ಆಗಬೇಕಾದ ಕೆಲಸ ಕಾರ್ಯಗಳಿಗೆ ಮಾಡಿಕೊಳ್ಬೋದು. ಯಾರಿಗೆ ಜಾಬ್ಗಾಗಿ ಪ್ರಯತ್ನ ಪಡುವಂಥವ್ರು ಜಾಬ್ಗಾಗಿ ಪ್ರಯತ್ನ ಪಡುವಂಥದ್ದು, ಅಥವಾ ಏನಾದರೂ ನಿಮ್ಮ ಒಂದು ಶುಭ ಕಾರ್ಯಗಳಿಗೆ, ಮದುವೆ ಮುಂದೆ ಇತ್ಯಾದಿಗಳಿಗೆ ಪ್ರಯತ್ನ ಪಡುವಂಥ ವಿಚಾರಗಳಿಗೆ ಪ್ರಯತ್ನ ಪಟ್ಟರೆ ಬೇಗನೆ ಆಗುತ್ತೆ. 8, 9, 10, 11 ಸಹ ನಿಮಗೆ ಅನೇಕ ರೀತಿಯ ಲಾಭ ಕೊಡುವಂಥ ದಿನ.
ಲಾಭ ಸ್ಥಾನದಲ್ಲಿ ಬರುವಂಥ ಚಂದ್ರ ಅಪರೂಪಕ್ಕೆ ತಿಂಗಳಿಗೊಮ್ಮೆ ಸಿಗುತ್ತೆ, ಎಲ್ರಿಗೂ ಯಾವಾಗಲೂ ಸಿಗೋದಿಲ್ಲ. ತಿಂಗಳಲ್ಲಿ ಒಮ್ಮೆ ಚಂದ್ರನು ಈಗ ಲಾಭ ಸ್ಥಾನದಲ್ಲಿ ಬಂದಿದ್ದಾನೆ. 2 ದಿನಗಳ ಕಾಲ 10, 11ರಲ್ಲಿ ನಿಮಗೆ ನಾನಾ ರೀತಿಯ ಲಾಭಗಳಾಗುತ್ತವೆ. ವ್ಯಾಪಾರ ವೃತ್ತಿಯಲ್ಲಿ, ಉದ್ಯೋಗದಲ್ಲಿ ಮುನ್ನಡೆ, ಅನೇಕ ನಿಮಗೆ ಆಕಸ್ಮಿಕ ಧನಲಾಭ ಆಗುವುದು ಅಥವಾ ಯಾವುದೇ ರೀತಿಯ ಅದೃಷ್ಟ ಪರೀಕ್ಷೆಯಲ್ಲಿ ನಿಮಗೆ ಜಯ ನಿಮ್ಮದಾಗುವಂಥದ್ದು. ಜೊತೆಗೆ ಈ ಯುವಕರು, ಸಾಧಕರು ಅಥವಾ ವಿದ್ಯಾರ್ಥಿಗಳಿದ್ರೆ ಅವರ ಒಂದು ಸಾಧನೆಗೆ ಪ್ರತಿಭೆ ಪುರಸ್ಕಾರ, ಕೆಲವರಿಗೆ ಸರ್ಕಾರದ ಈ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಸಕ್ಸಸ್ ಬರ್ಬೋದು, ಇನ್ನು ಕೆಲವರಿಗೆ ಸರ್ಕಾರ ಉದ್ಯೋಗ ಅಥವಾ ಇನ್ನಿತರ ಉದ್ಯೋಗದ ಒಂದು ಆಫರ್ ಲೆಟರ್ಗಳು ಬರುವಂಥದ್ದು. ಈ ರೀತಿ ಹಲವಾರು ನಿಮ್ಮ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಲಾಭಗಳು ಚಂದ್ರ ಅನುಗ್ರಹದಿಂದ ಈ 10, 11ನೇ ನವೆಂಬರ್ 10, 11ರಲ್ಲಿ ಆಗಲಿವೆ. ಆ ಬಳಿಕ ನವೆಂಬರ್ 12, 13ರಲ್ಲಿ ನಿಮಗೆ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ವ್ಯಯಸ್ಥಾನದಲ್ಲಿ ನಷ್ಟ ಆಗುವಂಥ ಸಾಧ್ಯತೆ. ಚಂದ್ರನು ವ್ಯಯದಲ್ಲಿದ್ದಾಗ ನಿಮಗೆ ಕಷ್ಟ ನಷ್ಟಗಳಾಗ್ಬೋದು, ಅನಿರೀಕ್ಷಿತ ಲಾಭದ ಬದಲು ಅನಿರೀಕ್ಷಿತ ನಷ್ಟ ಆಗುವಂಥದ್ದು, ವ್ಯಾಪಾರ ವೃತ್ತಿಯಲ್ಲಿ ಸ್ವಲ್ಪ ಹಿನ್ನಡೆ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು 14, 15, 14, 15 ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ನಿಮ್ಮ ಜನ್ಮ ರಾಶಿಗೆ ಬರುವಂಥ ಚಂದ್ರ, ಅಲ್ಲಿ ಮೇಷರಾಶಿಯಲ್ಲಿ ಚಂದ್ರನಿರ್ತಾನೆ. ಹಾಗಾಗಿ ಜನ್ಮದಲ್ಲಿ ಚಂದ್ರನು ಬಂದಾಗ ನಿಮಗೆ ಆರೋಗ್ಯವು, ಸುಖವು, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಜೊತೆಗೆ ಬಂಧುಗಳಿಂದ, ಮಿತ್ರರಿಂದ ಏನಾದರೂ ಕೊಡುಗೆಗಳು, ಜೊತೆಗೆ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಸ್ತ್ರೀಯರ ಮೂಲಕ ಪುರುಷರಿಗೆ, ಪುರುಷರ ಮೂಲಕ ಸ್ತ್ರೀಯರಿಗೆ ಪರಸ್ಪರವಾಗಿ ಏನಾದೊಂದು ಲಾಭದ ವಿಚಾರಗಳಾಗುವಂಥದ್ದು, ದೂರದ ಬಂಧುಗಳಿಂದ ನಿಮಗೆ ಏನಾದರೂ ಕೊಡುಗೆಗಳು ಬರುವಂಥದ್ದು, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವ ಅವಕಾಶ, ಉತ್ತಮವಾದ ಭೋಜನ ಆಹಾರ ಸೇವುವಂಥ ಅವಕಾಶ ಈ 14, 15ರಂದು ಬರಲಿದೆ. ಆ ಬಳಿಕ 16, 17 ಸಾಮಾನ್ಯ ದಿನ. ಅಲ್ಲಿ ದ್ವಿತೀಯ ಸ್ಥಾನ ನಿಮ್ಮ ರಾಶಿಯಿಂದ ಧನಸ್ಥಾನದಲ್ಲಿ ಬರುವಂಥ ಚಂದ್ರನಿಂದಾಗಿ ಕೆಲವೊಮ್ಮೆ ನಿಮಗೆ ಧನ ನಷ್ಟ ಆಗ್ಬೋದು, ಅನೇಕ ರೀತಿಯ ಅನಿರೀಕ್ಷಿತ ನಷ್ಟಗಳಿಗೆ ಒಳಗಾಗ್ಬೋದು, ಅಥವಾ ಯಾರಾದರೂ ನಿಮಗೆ ಮೋಸಪಡಿಸುವ, ವಂಚನೆ ಮಾಡುವಂಥ ಸಾಧ್ಯತೆ, ಆನ್ಲೈನಲ್ಲೋ ಅಥವಾ ಇನ್ನಿತರ ಯಾವುದೇ ಆಮಿಷಕ್ಕೆ ಒಳಗಾಗಿ ನೀವು ನಿಮ್ಮ ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಅಥವಾ ಮಾಡುವಂಥ ವೃತ್ತಿ ವ್ಯಾಪಾರದಲ್ಲಿ ಯಾವುದೋ ಒಂದು ನಿಮ್ಮದೇ ಅಚಾತುರ್ಯದಿಂದ ಅಲ್ಲಿ ನಿಮಗೆ ನಷ್ಟಗಳು ಆಗುವಂಥ ಸಾಧ್ಯತೆ. ಹಾಗಾಗಿ 16, 17ರಲ್ಲಿ ಹಣಕಾಸಿನ ವಿಚಾರ ಸ್ವಲ್ಪ ಎಚ್ಚರಿಕೆ ಬೇಕು, ಮಾತಿನಲ್ಲಿ ಸ್ವಲ್ಪ ನಿಗಾ ಬೇಕಾಗುತ್ತೆ. ಇನ್ನು 18, 19 ನಿಮ್ಮ ಪಾಲಿಗೆ ಉತ್ತಮ ದಿನ. ತೃತೀಯ ಸ್ಥಾನ, ಅಲ್ಲಿ ತೃತೀಯದಲ್ಲಿ ವಿಶೇಷವಾಗಿ ನಿಮಗೆ ಜಯವನ್ನು, ಲಾಭವನ್ನು ಚಂದ್ರನು ತಂದುಕೊಡಲಿದ್ದಾನೆ. ಇಷ್ಟಾರ್ಥ ಸಿದ್ಧಿಯಾಗಲಿದೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಲಿದೆ, ಮಹಿಳೆಯರು, ಗೃಹಿಣಿಯರು ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ವಿದ್ಯಾರ್ಥಿಗಳಿಗೂ ಸಹ ಅವರೊಂದು ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ಅಪೇಕ್ಷೆ ಪಟ್ಟಂಥ ಸೀಟು ಸಿಗೋದಾಗಲಿ, ಉತ್ತಮ ರ್ಯಾಂಕಿಂಗ್ ಬರುವಂಥದ್ದು ಮುಂತಾದ ಅನೇಕ ಶುಭ ಫಲಗಳು ಯುವಕರಿಗೆ, ವಿದ್ಯಾರ್ಥಿಗಳಿಗೆ, ಮಹಿಳೆಯರಿಗೂ ಆಗಲಿವೆ. ಜೊತೆಗೆ ವ್ಯಾಪಾರ ಉದ್ಯಮ ಮಾಡೋರು ಸಹ ಅವರವರ ವ್ಯಾಪಾರ ಉದ್ಯಮದಲ್ಲಿ ಹೆಚ್ಚಿನ ಲಾಭ ಇರುತ್ತೆ 18, 19ರಲ್ಲಿ. ಇನ್ನು 20, 21, 22 3 ದಿನಗಳಲ್ಲಿ ಚಂದ್ರನಿರುವಂತಹ ಸ್ಥಾನದಿಂದ ನಿಮಗೆ ಅಲ್ಲಿ ಚತುರ್ಥ ಸ್ಥಾನ ಅಷ್ಟೇನು ಉತ್ತಮವಾಗಿಲ್ಲ. ಆ 3 ದಿನಗಳಲ್ಲಿ ನಿಮಗೆ ಕೌಟುಂಬಿಕ ಕಲಹ ಬರ್ಬೋದು, ಮಾತಿನ ಚಕಮಕಿ ಬರ್ಬೋದು. ವಿಶೇಷವಾಗಿ ಕಿರಿಯರಲ್ಲಿ, ನಿಮಗಿಂತ ವಯಸ್ಸಿನಲ್ಲಿ ಕಿರಿಯರು ಇರ್ತಾರೆ ಅವರಲ್ಲಿ ಜಗಳ ಬರ್ಬೋದು, ಅಥವಾ ಈ ಸಹೋದರ ಸಂಬಂಧಿಗಳಲ್ಲಿ ಅಥವಾ ಬಂಧುಗಳಲ್ಲಿ, ಮಿತ್ರರಲ್ಲಿ ಸಹ ಹಾಗೆ ನಿಮಗೆ ಜಗಳ, ಮಾತಿನ ಕಲಹ ಬರ್ಬೋದು. ಅಥವಾ ಯಾವುದಾದ್ರೂ ಪ್ರಯಾಣ ಮಾಡ್ತಿದ್ರೆ ಅಂದ್ಕೊಂಡ್ರೆ ಆ ಪ್ರಯಾಣದ ಕಾಲದಲ್ಲಿ ಸಹ ಪ್ರಯಾಣಿಕರ ಜೊತೆಗೆ ಏನಾದರೂ ವಾಗ್ವಾದಗಳಾಗುವಂಥದ್ದು, ಜೊತೆಗೆ ಮೇಲಾಧಿಕಾರಿಗಳಿಂದ ನಿಮ್ಮ ಮೇಲಾದರೂ ಕಾನೂನು ಕ್ರಮಗಳು ಎಲ್ಲ ಕಾನೂನು ಕ್ರಮದಿಂದ ನಿಮ್ಮ ಮೇಲೆ ಏನಾದರೂ ನೋಟಿಸ್ ಅಥವಾ ಇತ್ಯಾದಿ ನಿಮ್ಮ ಒಂದು ಮೆಮೊ ಅಂತ ಹೇಳ್ತಾರಲ್ಲ ಅಂತ ಮೆಮೊ ಇತ್ಯಾದಿಗಳ ಬರುವಂಥದ್ದು ಇವೆಲ್ಲ ಸಾಧ್ಯತೆ ಇರುತ್ತೆ. ಜೊತೆಗೆ ಈ ಕಾಲದಲ್ಲಿ ನಿಮಗೆ ಈ ಸರ್ಕಾರದಿಂದ ಅಥವಾ ಇನ್ನಿತರ ಇಲಾಖೆಗಳಿಂದ ಏನಾದರೂ ನೋಟಿಸ್ಗಳು ಬರೋದಾಗಲಿ ಅಥವಾ ಇನ್ನಿತರ ಒಂದು ದಂಡನೆ, ಪೆನಾಲ್ಟಿ ಇತ್ಯಾದಿಗಳು ನಿಮ್ಮ ಮೇಲೆ ಬರುವಂಥದ್ದು ಸಾಧ್ಯತೆ ಎಲ್ಲ ಇರುತ್ತೆ. ಹಾಗಾಗಿ 20, 21, 22 ಎಲ್ಲ ವಿಚಾರವಾಗಿ ಎಚ್ಚರಿಕೆ ಇರಬೇಕು. ನಿಮ್ಮದಲ್ಲದ ವಿಚಾರಕ್ಕೆ ತಲೆ ತೂರಿಸೋದಾಗಲಿ, ಕಾನೂನು ಭಂಗಿಸುವಂಥ, ನಿಯಮ ವಿರೋಧಿಸುವಂಥ ಯಾವುದೇ ಕೆಲಸ ಕಾರ್ಯಗಳ ಕೈ ಹಾಕೋದಾಗಲಿ ಮಾಡಲಿಕ್ಕೆ ಹೋಗಬಾರದು.
ಆ ಬಳಿಕ 23, 24 ನಿಮ್ಮ ಪಾಲಿಗೆ ಸಾಮಾನ್ಯ ದಿನ. ಹಣಕಾಸು ಆರೋಗ್ಯ ಎಲ್ಲ ಪರವಾಗಿಲ್ಲ. ಈ 23, 24ರಲ್ಲಿ ನಿಮಗೆ ನೆಂಟರ ಅಥವಾ ಇಷ್ಟರ ಜೊತೆಗೆ, ಅಂದರೆ ನಿಮ್ಮ ರಿಲೇಟಿವ್ಗಳ ಜೊತೆಗೆ ಏನಾದ್ರು ಮಾತಿನ ಚಕಮಕಿ ಆಗ್ಬೋದು. ಅದೇ ರೀತಿ ನಿಮ್ಮ ಒಂದು ಮನೆಯ ಕಿರಿಯ ಸದಸ್ಯರಲ್ಲಿ ನಿಮಗೆ ಏನಾದರೂ ಮಾತಿನ ಚಕಮಕಿ ಆಗ್ಬೋದು. ನಿಮ್ಮದೇ ಮಕ್ಕಳು, ತಂಗಿನೋ ತಮ್ಮನೋ ಇರ್ಬೋದು, ಅವರಲ್ಲಿ ಮಾತಿನ ಚಕಮಕಿ ಆಗುವಂಥದ್ದು. ಜೊತೆಗೆ ನಿಮ್ಮ ಕಿರಿಯ ಸಹೋದ್ಯೋಗಿಗಳು ಅಂದರೆ ಜೂನಿಯರ್ಗಳು, ಕಲೀಗ್ಸ್ಗಳು ಯಾರು ಇರ್ತಾರೆ, ಅವರು ನಿಮ್ಮ ಮೇಲೆ ಏನಾದ್ರು ಕಂಪ್ಲೇಂಟನ್ನು ಆರೋಪವನ್ನು ಮಾಡಿ ಅದರ ಮೂಲಕ ನಿಮಗೆ ಇರಿಸು ಮುರುಸು ಆಗುವಂಥದ್ದು. ಅಥವಾ ನಿಮ್ಮದಲ್ಲದ ವಿಚಾರಕ್ಕೆ ಅವರು ಕೆಲವೊಂದು ವಿಚಾರ ನಿಮ್ಮ ಮೇಲೆ ಆರೋಪ ಹೊರಿಸುವಂಥದ್ದು ಇತ್ಯಾದಿ ನಿಮಗೆ ಅನಪೇಕ್ಷಿತ ಘಟನೆಗಳು 23, 24ರಲ್ಲಿ ಸಂಭವಿಸುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಎಚ್ಚರಬೇಕು. ಇನ್ನು 25, 26, 27, 25, 26, 27ರಲ್ಲಿ ಅಲ್ಲೇ 3 ದಿನಗಳು ಚಂದ್ರನು ಇರುವಂತಹ ಷಷ್ಠದ ಸ್ಥಾನ ನಿಮಗೆ ಜಯವನ್ನು ಲಾಭವನ್ನು ತಂದುಕೊಳ್ಳಲಿವೆ. ಆ 3 ದಿನಗಳಲ್ಲಿ ಇರುವಂಥ ಕನ್ಯಾ ರಾಶಿಯಲ್ಲಿರುವಂಥ ಚಂದ್ರನು ನಿಮಗೆ ಯಶವನ್ನು, ಕೀರ್ತಿಯನ್ನು, ಲಾಭವನ್ನು ಕೊಡಲಿದ್ದಾನೆ. ವ್ಯಾಪಾರಿಗಳಿಗೆ ಪ್ರಗತಿ, ಉದ್ಯೋಗಿಗಳಿಗೆ ಪ್ರಗತಿ, ಒಂದು ಬೇರೆ ಬೇರೆ ರೀತಿಯ ರಾಜಕೀಯ ರಂಗ, ಸರ್ಕಾರ ರಂಗದಲ್ಲಿರುವಂಥವರಿಗೆ ಅವರ ಒಂದು ಏನಾದರೂ ಕೊಡುಗೆಗಳಿಗೆ ವಿಶೇಷವಾಗಿ ಅವರಿಗೆ ಸನ್ಮಾನ, ಬಿರುದು, ಕೀರ್ತಿಗಳು ಸಿಗುವಂಥದ್ದು. ಜೊತೆಗೆ ನಿಮಗೆ ಒಂದು ಸಮಾಜದಲ್ಲಿ ಗೌರವದ ಸ್ಥಾನಮಾನ ಸಿಗುವಂಥ ಅವಕಾಶ, ಇನ್ನು ಕೆಲವರಿಗೆ ಬಡ್ತಿ, ಪ್ರಮೋಷನ್ ಸಿಗುವಂಥ ಅವಕಾಶ ಉದ್ಯೋಗಿಗಳಿಗೆ ಬರುತ್ತೆ. ಸ್ವಂತ ಉದ್ಯಮ, ಸ್ವಂತ ವ್ಯಾಪಾರ ಮಾಡೋರಿಗೆ ಅವರ ಉದ್ಯಮದಲ್ಲಿ ಹೆಚ್ಚಿನ ಒಂದು ಲಾಭ ಆದಾಯ ಬರುತ್ತೆ. ವಿದ್ಯಾರ್ಥಿಗಳಿಗೂ, ಮಹಿಳೆಯರು, ಗೃಹಿಣಿಯರಿಗೂ ಸಹ ನೆಮ್ಮದಿಯ ದಿನ ಆಗಿರುತ್ತೆ ಈ 3 ದಿನಗಳು 25, 26, 27 ಅಪರೂಪಕ್ಕೆ ಬರುವಂಥ ಒಂದು ಆ ಚಂದ್ರನ ಅನುಗ್ರಹದ ವಿಶೇಷವಾದ ದಿನ. ಅಲ್ಲಿ ನಿಮಗೆ ಶತ್ರುಗಳು ಸಹ ಈಗ ಮಿತ್ರರಾಗ್ಬೋದು, ಅಥವಾ ಹಿಂದೆ ನಿಮ್ಮಿಂದ ಅಂತರ ಕಾಯ್ದುಕೊಂಡ ವ್ಯಕ್ತಿಗಳು ನಿಮಗೆ ಸಮೀಪವಾಗಿ ಅವರು ನಿಮಗೆ ಸಹಾಯಕ್ಕೆ ನಿಲ್ಲುವಂಥದ್ದು ಅಥವಾ ನಿಮ್ಮ ಪರವಾಗಿ ನಿಲ್ಲುವಂಥದ್ದು ಇತ್ಯಾದಿ ಅಪರೂಪದ ಉತ್ತಮ ಘಟನೆಗಳು ಈಗ 3 ದಿನಗಳು ಜರುಗುತ್ತೆ. ಇನ್ನು 28, 29 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಸಪ್ತಮದಲ್ಲಿರುವಂಥ ಚಂದ್ರನು ಮತ್ತೊಮ್ಮೆ ನಿಮಗೆ ಸುಖ, ಶಾಂತಿನ, ನೆಮ್ಮದಿನ, ಲಾಭವನ್ನು ಕೊಡ್ತಾನೆ. ದಾಂಪತ್ಯದಲ್ಲಿ ಉತ್ತಮವಾದ ಬಾಂಧವ್ಯ ಮಾಡುತ್ತೆ. ಗಂಡ ಹೆಂಡತಿಯರ ಬಾಂಧವ್ಯ ಚೆನ್ನಾಗಾಗುತ್ತೆ. ವಿವಾಹ ಅಪೇಕ್ಷಿತರಿಗೆ ವಿವಾಹ ಫಿಕ್ಸ್ ಆಗುವಂಥದ್ದು, ಅಥವಾ ಈಗಾಗಲೇ ಒಂದು ಮದುವೆಗೆ ನಿಶ್ಚಿತ ಆಗಿದ್ದು ಅದು ಹಿಂದೆ ವಿಳಂಬ ಆಗಿತ್ತು ಶನಿ ವಕ್ರಗತಿಯಲ್ಲಿ, ಅದು ಶನಿ ಮಹಾರಾಜರಿಗೆ ವಕ್ರಗತಿಯಿಂದ ರುಜುಗತಿಗೆ ಬಂದಾಗ ಅದು ಈ ದಿನಾಂಕಗಳಲ್ಲಿ ಹೆಚ್ಚು ಅದು ಮದುವೆ ಮತ್ತೆ ಫಿಕ್ಸ್ ಆಗುವಂಥದ್ದು. ಈ ರೀತಿ ಅನೇಕ ರೀತಿಯ ಹಿಂದೆ ಮಿಸ್ ಆಗಿದಂಥ ಅವಕಾಶಗಳು ನಿಮಗೆ ಈ ದಿನ ಸಿಗಲಿವೆ 28, 29ರಂದು. ಇನ್ನು ಕೊನೆಯ ದಿನ ನವೆಂಬರ್ 30 ಅಷ್ಟೇನು ಉತ್ತಮ ಇಲ್ಲ. ಕೊನೆಯ ದಿನದಲ್ಲಿ ಸ್ವಲ್ಪ ಮಾತಿನ ಚಮಕೆ ಬರುತ್ತೆ. ಆರೋಗ್ಯದಲ್ಲಿ ಏರ್ಪೇರು ಬರ್ಬೋದು. ಹೊಟ್ಟೆ ನೋವು, ಅಜೀರ್ಣ ಅಥವಾ ತಲೆನೋವು, ಜ್ವರ, ಶೀತ, ನೆಗಡಿ ಇತ್ಯಾದಿಗಳು ಸಹ ಆ ಕಾಲಮಾನ ಅಥವಾ ಆಹಾರದಿಂದಾಗಿ ಬರುವಂಥ ದೋಷಗಳು ನಿಮಗೆ ಆರೋಗ್ಯದ ಮೇಲೆ ಪರಿಣಾಮ ಬೀರ್ಬೋದು. ಅದೇ ರೀತಿ ಮಾತಿನ ಚಕಮಕಿ ಆಗುತ್ತೆ, ಮನೆಯ ಸದಸ್ಯರಲ್ಲಾಗುತ್ತೆ, ಸಹೋದ್ಯೋಗಿಗಳಲ್ಲಾಗುತ್ತೆ, ಅಥವಾ ಸಹ ಪ್ರಯಾಣಿಕರಲ್ಲಿ ಆಗುವಂಥ ಮಾತಿನ ಚಕಮಕಿ ಆಗುತ್ತೆ. ಜೊತೆಗೆ ಮನಸ್ಸಿಗೆ ಏನಾದರೂ ಬೇಜಾರಾಗುವಂಥ ಘಟನೆ, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಹಣಕಾಸಿನ ಹರಿವು ಸಹ ಅಷ್ಟು ಉತ್ತಮ ಇರುವುದಿಲ್ಲ. ಹಾಗಾಗಿ ತಿಂಗಳ ಕೊನೆಯ ದಿನ 30ನೇ ತಾರೀಕು ನವೆಂಬರ್ 30 ಅಷ್ಟೇನು ಉತ್ತಮವಾಗಿ ಇರುವುದಿಲ್ಲ. ಆ ಬಗ್ಗೆ ಸ್ವಲ್ಪ ತನುಮನಧನ ಎಚ್ಚರಿಕೆ ಬೇಕಾಗುತ್ತೆ. ಇವೆಲ್ಲವೂ ನಿಮಗೆ ಈ ನವೆಂಬರ್ ತಿಂಗಳಲ್ಲಿ ಸೂರ್ಯನಿಂದ ಆರಂಭಿಸಿ 9 ಗ್ರಹಗಳು ಯಾವ ರೀತಿ ನಿಮಗೆ ಗೋಚಾರದಲ್ಲಿ ಈ ಫಲವನ್ನು ಕೊಡ್ತಾ ಇದ್ದೇವೆ ಅನ್ನೋದರ ಒಂದು ಸಂಕ್ಷಿಪ್ತ ವಿಶ್ಲೇಷಣೆಯನ್ನು ಮಾಡಿದ್ದೇನೆ. ಈ ತಿಂಗಳಲ್ಲಿ ನೀವು ನಿರಂತರವಾಗಿ ಬಳಸುವಂಥ ಬಣ್ಣ ಅಂದರೆ ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ಈ ತಿಂಗಳು ಪೂರ್ತಿಯಾಗಿ ಬಳಸ್ಬೋದಾಗಿದೆ. ಇನ್ನು ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಅಂದರೆ 2 ಅಥವಾ 2ಕ್ಕಿಂತ ಹೆಚ್ಚು ಬಣ್ಣ ಇದ್ದರೆ ಅದಕ್ಕೆ ಮಿಕ್ಸ್ ಅಂತ ಹೇಳ್ತಾರೆ. ಹಾಗಾಗಿ ಅಲ್ಲಿ ಆ ಒಂದು ಮಿಶ್ರ ಬಣ್ಣವನ್ನು ನೀವು ತಿಂಗಳು ಪೂರ್ತಿ ಬಳಸೋದು ಕೇತುವಿನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇರುತ್ತೆ. ಇನ್ನು ವೈಟ್ ಅಥವಾ ಬಿಳಿ ಬಣ್ಣ ನಿಮಗೆ ಶುಕ್ರನ ಅನುಗ್ರಹ ಇರುವಂಥದ್ದು. ಶುಕ್ರನ ಅನುಗ್ರಹ ವೈಟ್ ಅಥವಾ ಬಿಳಿ ಬಣ್ಣವನ್ನು ತಿಂಗಳು ಪೂರ್ತಿ ಬಳಸ್ಬೋದು. ಹಾಗಾಗಿ ಗ್ರೀನ್, ಮಿಕ್ಸ್ ಮತ್ತು ವೈಟ್ ಬಣ್ಣನ ಈ ತಿಂಗಳು ಪೂರ್ತಿ ಬಳಸ್ಕೊಳ್ಳಿ. ಸಂಖ್ಯೆಗಳಲ್ಲಿ ನೀವು 5, 6, 7, 5, 6, 7 ಸಂಖ್ಯೆಯನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು.
ಅದೇ ರೀತಿ 15ರಿಂದ ನಿಮಗೆ ಶನಿಯ ಮಹಾರಾಜರ ಒಂದು ರುಜುಗತಿಯ ಅನುಗ್ರಹ ಆಗಲಿದೆ ಲಾಭಸ್ಥಾನದಲ್ಲಿ. ಹಾಗಾಗಿ 15ರಿಂದ ನೀವು ಬ್ಲೂ ಅಥವಾ ನೀಲಿ ಬಣ್ಣ ಜೊತೆಗೆ ಸಂಖ್ಯೆ 8ನ್ನು 15ರ ಬಳಿಕ ನೀವು ಬಳಸ್ಕೊಳ್ಬೋದು. ಇನ್ನು ಆಗಲೇ ಒಂದಷ್ಟು ಡೇಟ್ಗಳನ್ನು ಹೇಳಿದರೆ ಚಂದ್ರನ ಅನುಗ್ರಹ ಇರುವಂಥ ದಿನಾಂಕಗಳು ಯಾವ್ಯಾವ ದಿನ ಇದೆ ಅಂತೇಳಿ, ಆ ಚಂದ್ರನ ಅನುಗ್ರಹ ಇರುವಂಥ ದಿನಾಂಕಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ 2 ನಂಬರ್ 2 ನೀವು ಆ ದಿನಾಂಕಗಳು ಬಳಸುವಂಥದ್ದು. ಇವೆಲ್ಲವೂ ನಿಮಗೆ ಈ ತಿಂಗಳಲ್ಲಿ ಬರುವಂಥ ಒಂದು ಗ್ರಹಗಳ 9 ಗ್ರಹಗಳ ಅನುಗ್ರಹ ಯಾವ ರೀತಿ ಇದೆ, ಅವುಗಳಿಂದ ಆಗುವ ಒಳ್ಳೆಯ ಮತ್ತು ಕೆಲವು ಅಡ್ಡ ಪರಿಣಾಮಗಳು ಅಥವಾ ಕೆಟ್ಟ ಪರಿಣಾಮಗಳು ಏನೋದನ್ನು ವಿಚಾರಣೆ. ಇನ್ನು ಈ ಕೆಟ್ಟ ಪರಿಣಾಮ ಕೊಡುವಂಥ ಗ್ರಹಗಳು ಉದಾಹರಣೆಗೆ ರವಿ, ಕುಜ, ರಾಹು ಅಥವಾ ಒಂದು ಹಂತದಲ್ಲಿ ನಿಮಗೆ ಗುರು ಈಗ ವಕ್ರವಾಗಿರ್ತಾನೆ. ಇನ್ನು ನಿಮಗೆ ಬುಧನ ಅನುಗ್ರಹ ನಿಮಗೆ 26ರ ಬಳಿಕ ಬುಧನ ವಕ್ರಿಗೆ ಹೋಗ್ತಾನೆ. ಹಾಗಾಗಿ ಈ ಒಂದು ಗ್ರಹಗಳ ಒಂದು ದೋಷ ನಿವಾರಣೆ ಆಗಬೇಕು ಏನು ಮಾಡಬೇಕು ಅಂದರೆ ನೀವು ವಿಶೇಷವಾಗಿ ಭಕ್ತಿ ಮಾರ್ಗದ ಒಂದು ಬಹಳ ಉತ್ತಮ ಗಣೇಶ ಭಕ್ತಿ ಮಾಡ್ಬೋದು, ಈಶ್ವರನ ಭಕ್ತಿ ಮಾಡುವಂಥದ್ದು, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ ಮಾಡುವಂಥದ್ದು, ದೇವಿ ಅಥವಾ ಅಮ್ಮನವರ ಭಕ್ತಿ ಮಾಡುವಂಥದ್ದು, ನವಗ್ರಹಗಳ ಆರಾಧನೆ, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ ಪಠನೆ ಮಾಡುವಂಥದ್ದು. ಅಥವಾ ಈಗ ಕಾರ್ತಿಕ ಮಾಸವು ಈಗ ದೀಪಾವಳಿಯ ಒಂದು ಅಮಾವಾಸ್ಯೆಯ ಮರುದಿನದಿಂದ ಅಂದರೆ ದೀಪಾವಳಿ ಪಾಡ್ಯಮಿಂದ ಕಾರ್ತಿಕ ಮಾಸ ಆರಂಭ ಆಗುತ್ತೆ. ಈ ಕಾರ್ತಿಕ ಮಾಸದಲ್ಲಿ ಬರುವಂಥ ವಿಶೇಷವಾದ ಕಾರ್ತಿಕ ಸೋಮವಾರದಂದು ನೀವು ವಿಶೇಷವಾಗಿ ಶಿವನ ಆಲಯಗಳ ಸಂದರ್ಶನ ಮಾಡಿ ಪ್ರತಿ ಕಾರ್ತಿಕ ಸೋಮವಾರದ ವ್ರತ ನಿಯಮ ಇದ್ದುಕೊಂಡು ಅಲ್ಲಿ ಶಿವನಿಗೆ ಸಂಬಂಧಪಟ್ಟ ಸ್ತುತಿ ಸ್ತೋತ್ರ ಅಥವಾ ಈ ಕನಿಷ್ಠ ಪಕ್ಷ ಶಿವನ ಪಂಚಾಕ್ಷರ ಷಡಕ್ಷರ ಮಂತ್ರ ಅಂದರೆ ನಮಃ ಶಿವಾಯ ಅನ್ನೋದು ಪಂಚಾಕ್ಷರ, ಓಂ ನಮಃ ಶಿವಾಯ ಅನ್ನೋದು ಷಡಕ್ಷರ ಇತ್ಯಾದಿ ಪಂಚಾಕ್ಷರ ಅಥವಾ ಷಡಕ್ಷರ ಮಂತ್ರವನ್ನು ನೀವು ಪಠನೆ ಮಾಡಿ 108 ಬಾರಿ ಅದನ್ನು ಪಠನೆ ಮಾಡಿ ಒಂದು ವ್ರತ ನಿಯಮವನ್ನು ಪಾಲನೆ ಮಾಡುವಂಥದ್ದು. ಶಿವನಿಗೆ ಸಂಬಂಧಪಟ್ಟ ದೇವಾಲಯಗಳಿಗೆ ದೀಪಾರಾಧನೆಗೆ ಅಥವಾ ದೀಪೋತ್ಸವಕ್ಕೆ ಎಣ್ಣೆಯನ್ನು ಕೊಡುವಂಥದ್ದಾಗಲಿ ಅಥವಾ ರುದ್ರಾಭಿಷೇಕಗಳನ್ನು ಕೊಡುವಂಥದ್ದಾಗಲಿ ಅಥವಾ ದೀಪೋತ್ಸವ ನಡೆಯುವಂಥ ಕಾಲದಲ್ಲಿ ನೀವು ಅಲ್ಲಿ ಸ್ವಯಂ ಸೇವಕರಾಗಿ ಆ ಶಿವನ ದೇವಸ್ಥಾನದ ಸೇವೆಯನ್ನು ಸಲ್ಲಿಸುವಂಥ ಮುಂತಾದ ಅನೇಕ ರೀತಿಯ ಒಂದು ಭಕ್ತಿ ಮತ್ತು ಸೇವಾ ಮಾರ್ಗಗಳಿಂದ ನಿಮ್ಮ ದೋಷ ನಿವಾರಣೆ ಆಗುತ್ತೆ. ಅದೇ ರೀತಿ ಗಣೇಶ, ಸುಬ್ರಹ್ಮಣ್ಯ, ದೇವಿ ಮುಂತಾದ ಒಂದು ದೇವಾಲಯಗಳನ್ನು ಸಹ ಈ ಕಾರ್ತಿಕ ಮಾಸದಲ್ಲಿ ಸಂದರ್ಶನ ಮಾಡ್ಬೋದಾಗಿದೆ. ಹಾಗಾಗಿ ಎಲ್ಲ ಮೇಷರಾಶಿಯವರಿಗೆ ಈ ಕಾರ್ತಿಕ ಮಾಸವು ವಿಶೇಷವಾದ ಶುಭವನ್ನು, ಲಾಭವನ್ನು, ಯಶಸ್ಸನ್ನು, ಜಯವನ್ನು, ಕೀರ್ತಿಯನ್ನು ತಂದುಕೊಡಲಿ. ಅದೇ ರೀತಿ ದೀಪಾವಳಿ ಶುಭಾಶಯಗಳು, ರಾಜ್ಯೋತ್ಸವ ಶುಭಾಶಯಗಳು. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.